ಇದೇನು ಬಿಲ್ಡಿಂಗ ಇದ? ಎಲ್ಲರೂ ನೋಡ್ತಾ ನೋಡ್ತಾ ಇದ್ದೀರಾ ಅಂತ ಅನ್ಕೊಳ್ತೀನಿ. ಫುಲ್ಲು ಬೆಟ್ಟದಲ್ಲೆಲ್ಲ ಫುಲ್ ಟ್ರಾಫಿಕ್ ಐತೆ ಅಲ್ವಾ?
ಈ ನೇಚರಲ್ಲೂ ಕೂಡ ಪೈಪೋಟಿ ಜಾಸ್ತಿ ಇದೆ ಅವರು. ಸಕಲೇಶ್ಪುರದಲ್ಲಿ ನೋಡಿದ್ರೆ ಅಲ್ಲೊಂಥರ ನೇಚರು, ಸುಳ್ಯದಲ್ಲಿ ನೋಡಿದ್ರೆ ಇಲ್ಲೊಂಥರ ನೇಚರು. ಆಮೇಲೆ ಏನು ಗೊತ್ತಾ, ನಾನು ಹೇಳೋದು ಮರ್ತ್ಬಿಟ್ಟಿದ್ದೆ, ಈಗ ಮಾನ್ಸೂನ್ ಟೈಮಲ್ಲಿ ಮಳೆ ತುಂಬ ಹೋಯ್ತಾರ ಕಾರಣದಿಂದ ಯಾರು ಕೂಡ ಫಾಲ್ಸ್ ಕೆಳಗಡೆ ಅಥವಾ ಫಾಲ್ಸ್ ಜಾಗದಲ್ಲಿ ಫ್ರೀ ಇದ್ರೆ ಸೆಲ್ಫಿ ತಗೊಳಕ್ಕೆ ಮತ್ತೆ ರೀಲ್ಸ್ ಮಾಡೋಕ್ಕೆ ಯಾರು ಕೂಡ ಹೋಗ್ಬಾರ್ದು. ಅದರಲ್ಲೂ ದಯವಿಟ್ಟು ಫ್ಯಾಮಿಲಿ ಯಾರು ಹೋಗಿ ನಿಲ್ಬಾರ್ದು. ಯಾಕೆಂದ್ರೆ ಮೊನ್ನೆ ಮೊನ್ನೆ ನೋಡಿದಾರ ಒಂಬತ್ತು ಜನ ಯಾವ ಥರ ಕೊಚ್ಕೊ ಹೋದ್ರು ಅಂತ. ನಿಮ್ಮ ಆಸೆಗೆ ಮಿತಿನೇ ಇಲ್ಲ ಅಂತ ನನಗೂ ಗೊತ್ತು, ಆದ್ರೆ ಮನುಷ್ಯನ ಆಸೆಗೆ ಮಿತಿನೇ ಇಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ನೀವುಗಳು ಈ ಫಾಲ್ಸ್ ಏರಿಯಾದಲ್ಲಿ ಯಾರು ಹೋಗ್ಬೇಡಿ. ಯಾಕೆಂದ್ರೆ ಯಾವ ಟೈಮಲ್ಲಿ ನೀರು ಬರುತ್ತೋ ಜೋರಾಗಿ ಗೊತ್ತಿಲ್ಲ, ನಮ್ಮ ಖುಷಿಲಿ ನಾವಿರ್ತೀವಿ, ಆದ್ರೆ ಅಲ್ಲೇನೋ ಆಗೋಗುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಬ್ಲಾಗಲ್ಲಿ ನಾನು ಇದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತಿಳಿಸ್ಕೊಡೋದ್ಕಿಂತ ನ್ಯೂಸಲ್ಲೆಲ್ಲ ಜಾಸ್ತಿ ಅದನ್ನೇ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸು ನೋಡಿ, ಅಲ್ಲೆಲ್ಲ ಗುಡ್ಡೆ ಎಲ್ಲ ಕುಸ್ತಿರೋದೆ ಅದೆಲ್ಲ ಫುಲ್ಲು. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸ್. ವಾವ್, ಸೂಪರ್ ಗುರು. ಆ ಮನೆ ನೋಡಿ ಎಷ್ಟು ಚೆನ್ನಾಗಿದೆ. ಅಷ್ಟೇ ಜಾಗದಲ್ಲಿ ಮಾತ್ರ ಮನೆ ಇರೋದು. ನಮ್ಮ ಮನೆ ಮಳೆ ಅಲ್ಲಪ್ಪ ಮನೆ. ವಾವ್, ಸೂಪರ್, ಏನ್ ಸೂಪರ್ ಆಗಿದೆ ಗುರು. ಅಷ್ಟು ಅಗ್ಗಳ ಕಾಡಲ್ಲಿ ಒಂದೇ ಒಂದು ಆನೆನೂ ಇಲ್ವಾ? ಪಕ್ಕ ಇರುತ್ತೆ ಪಾಪ, ಅದಕ್ಕೆ ನಿಮ್ಮತ್ತ ಕಾಯ್ತಾರಲ್ಲ. ಏ ಇನ್ನೊಂದು ವಿಷಯ ಹೇಳ, ಆನೆಗಳ್ನ ಟೌನಲ್ಲಿ ಓಡಿಸಿ ಅವು ಓಡಲ್ಲ, ಯಾಕೆಂದ್ರೆ ಬಿದ್ಬಿಡ್ತೀನಿ ಅಂತ ಭಯ. ಆದ್ರೆ ಅಪ್ಪಲ್ಲಿ ಓಡಿಸಿ ಯಾವ ಸ್ಪೀಡಲ್ಲಿ ಓಡ್ತಾ ಗೊತ್ತಾ ಆನೆಗಳು? ನಾವು ನೋಡಿದೀನಿ ಗುರು ಬಂಡೀಪುರದಲ್ಲಿ, ವಾವ್, ಭಯಂಕರ ಸ್ಪೀಡ್ ಓಡುತ್ತೆ. ನಾನು ಮಾತಾಡ್ಕ ಮಾತಾಡ್ಕ ಆಮೇಲೆ ಸೈಡ್ ಕೊಂಡೋಗ್ಬಿಟ್ಟನಪ್ಪ. ಫಸ್ಟೇ ಜೆ ಸಿ ಬಿಯಲ್ಲಿ ಹಾಕಂತ ತೆಗಿತಾ ಇದ್ದ ಗುಂಡಿನ. ಇದು ರೋಡ್ ಸೈಡಲ್ಲಿರೋ ಫಾರೆಸ್ಟ್ ಏರಿಯಾ. ಹ್ಞೂ ಅಲ್ಲಿ ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ. ಆದರೆ ಜಾರ್ತು ಅಂದ್ರೆ ಅಲ್ಲಿರೋ ಮರಗಳೆಲ್ಲ ಹೊಂಟೋಗ್ತಾವ ಗುರು, ಅದೇ ಬೇಜಾರು. ಇಲ್ಲೊಂದು ಚಿಕ್ಕ ಝರಿ ಇದೆ ನೋಡಿ, ಕಾಣಿಸ್ತಾ ಇದೆಯೇನೋ ಅಂತ ಅನ್ಕೊಳ್ತೀನಿ ಅಲ್ವಾ? ತುಂಬ ಚಿಕ್ಕದಾಗಿ ಹರಿತೈತೆ. ಇದೊಂದು ಸ್ವಲ್ಪ ಇಲ್ಲ ಹಂಗಾದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು ರೋಡ್ ಸೈಡಿಗೆ. ಸರಿ ಹೊರಡೋಣ.
ನೋಡ್ತಾ ಇದ್ದೀರಲ್ಲ ಎಲ್ಲ, ನಾವೇನೇ ಜರ್ನಿ ಮಾಡ್ಲಿ ಗುರು, ಸಿಟಿ ಒಳಗಿದ್ದಾಗ ಅಷ್ಟೇ ಸಿಟಿ ಲೈಫು. ಈ ಪ್ರಕೃತಿ ಸೌಂದರ್ಯ ಅಂತ ಬಂದ್ರೆ ಈ ತರ ಬರೀ ಕಾಡೊಳಗೆ ಬೈಕ್ ಓಡಿಸ್ಕೊ ಹೋಗೋದು. ಆದ್ರೆ ಸದ್ಯ ಯಾವುದು ಆನೆಗಳು, ಹುಲಿ, ಚಿರತೆ ಏನೋ ಆಚೆ ಬರ್ತಾ ಇಲ್ಲ. ಸದ್ಯಕ್ಕೆ ಬರೋದು ಬೇಡ, ನೋಡಿಲ್ಲ ಅಂದ್ರೆ ಪರವಾಗಿಲ್ಲ. ನಾವು ಬರೀ K S R T C bus, bike, car ಏನೇ ನೋಡೋದಾಗೈತೆ. ರೋಡ್ ಮಾತ್ರ ತುಂಬ ಅದ್ಭುತ ಆಗಿದೆ ಗುರು. ಯಾವ ಫಾರಿನ್ ಹೋಲ್ಸ್ಕೊಂಡ್ರೇನೋ ನಮ್ಮ ಕರ್ನಾಟಕದಲ್ಲೇ ತುಂಬ ಅದ್ಭುತವಾದ ರೋಡ್ಗಳಿದೆ. ಅಂದ್ರೆ ನ್ಯಾಷನಲ್ ಹೈವೇ ಮಾತ್ರ ಚೆನ್ನಾಗಿ ಮಾಡಿದಾರೆ. ಹಂಗಂದ್ಬಿಟ್ಟು ಏನ್ ಸಾರ್ ನಮ್ಮೂರಲ್ಲಿ ಗಿಂಟಿ ಕೆರೆ ಹಿಡ್ದೋಗ್ಬಿಡೋದು, ಆ ರೋಡ್ನ ಅದಕ್ಕೆ ಹೋಲ್ಸ್ಕೊಟ್ರಲ್ಲ ಅನ್ಬೇಡಿ. ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ, ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕನ ನಾವು ಬಿಟ್ಕೊಡ್ಬಾರ್ದು, ಆಯ್ತಾ? ಇದು ಎಲ್ಲ ಮನಸ್ಸಲ್ಲಿ ಇರ್ಲಿ. ಹಾಗೆಯೇ ರಾಣಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಇನ್ನೂ ಮೂವತ್ತ ಮೂರು ಕಿಲೋಮೀಟರ್ ಇದೆ. ಓ ಸುಳ್ಯಕ್ಕೆ ಬಂದ ತಕ್ಷಣ ಎಂಟ್ರಿ ಕೊಡ್ತಾ ಇದೀನಿ. ಮಳೆ ನೋಡಿ ಯಾವ ಲೆವೆಲ್ ಹೊಡಿತೈತೆ ಅಂತ. ಅಬ್ಬಾ ಅಬ್ಬಾ ಅಬ್ಬಾ, ಭಯ. ಏನಿಲ್ಲ ಇಲ್ಲ ನೋಡಿ, ಫುಲ್ಲು ಮಳೆ ಇದೆ. ಇದು ನಮ್ಗೆ ಒಂದನೇ ಕ್ಲಾಸಿಂದ ಎಸ್ ಎಲ್ ಸಿ ಪಾಠದಂತರ ನೆನಪಿದೆ ಈ ಡೈಲಾಗು. ಆ ಯಾವ ತರ ಹೊಡಿತಾ ಇದೆ ಮಳೆ. ಏ ಬಿಡಪ್ಪ ಹೋಗ್ಲಿ, ಇನ್ನೇನು ಮಳೆನೇ ಹಿಡ್ಕೊಳಕ್ಕಾಗತ್ತಾ? ಇಲ್ಲ ಆಕಾಶಕ್ಕೆ ಏನಾದ್ರು ಚಪ್ರ ಹಾಕಕ್ಕಾಗತ್ತೋ? ಓಹೋ, ಏನು ಇನ್ನೊಂದು ಹೋಗ್ತಾರೆ, ಮಾಡೋಕ್ಕಾಗಲ್ಲ, ಬೇಡ. ಅಷ್ಟೇ ಅರ್ಜೆಂಟ್ ಇಲ್ಲ, ಬಳ್ಳಾರಕ್ಕೆ ಹೋಗೋಣ. ಮಳೆ ಮಳೆ ಸುಳ್ಯಕ್ಕೆ ಬರ್ಬೇಕಂತ ಒಂದು ಕನಸಿತ್ತು. ಎಲ್ಲ ಎಲ್ಲೆಲ್ಲೋ ಹೋಗ್ಬೇಕಂತ ಕನ್ಸಿರ್ತಾರೆ, ನಾನು ಬರೀ ಸುಳ್ಯಕ್ಕೆ. ಅಂದ್ರೆ ಇದು ಒಳ್ಳೆ ಪ್ಲೇಸ್ ಇದೆ ಇಲ್ಲಿ ರಾಣಿ ಬೆಟ್ಟ ಅಂತ, ಅಲ್ಲಿಗೆ ಹೋಗ್ಬೇಕು. ಜೊತೆಗೆ ಇಲ್ಲಿ ನಮ್ಮ ಭಾವ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿರೋದ್ರಿಂದ ಇಲ್ಲಿ ಬಂದು ಸ್ಟೇ ಮಾಡಿ ನಾಳೆ ಬೆಳಗ್ಗೆ ಹೋಗ್ತೀನಿ ಅಲ್ಲಿಗೆ. ಇಲ್ಲಿ ಇವಾಗ ಪೆಟ್ರೋಲ್ ಬಂಕ್ ಹೋಗೋಣ, ಹೋಗಿ. ಹ್ಮ್ ಗುರು, ಅಂತೂ ಇಂತೂ ಸುಳ್ಯಕ್ಕೆ ಬಂದಾಯ್ತು. ಶ್ರೀ ಚೆನ್ನಕೇಶ್ವರ ದೇವಸ್ಥಾನದ ಮುಂದೆ ಹೋಗ್ತಾ ಇದ್ದೀನಿ. ಹಾಗೇನೆ ಎಲ್ಲರಿಗೂ ಕಾಲೇಜ್ ಕೂಡ ಬಿಟ್ಟಿದೆ, K V G college Sullia D K. ಇಲ್ಲಿಂದ ಸ್ವಲ್ಪ ದೂರ ಹೋದ್ರೆ ನಮ್ಮ ಭಾವನ ಮನೆ. ಅಪ್ಪ ಕೂಡ ಲೆಕ್ಚರ್ ಆಗಿದ್ದಾರೆ, ಅವರ ಯಜಮಾನರು ಕೂಡ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದಾರೆ.
ಇದೇ ಫಸ್ಟ್ ಟೈಮ್ ಸುಳ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದೀನಿ, ಆದ್ರೆ ಭರ್ಜರಿ ಮಳೆ ಗುರು. Wow, super place. ಯಾವಾಗಲೂ ತುಂಬ ಚೆನ್ನಾಗಿರೋ ಪ್ಲೇಸ್ಗಳೆಲ್ಲ ಮಳೆ ಇರಲೇಬೇಕಪ್ಪ, ಇಲ್ಲಾಂದರೆ ಟೂರಿಸ್ಟ್ ಬರೋದು ಹೇಗೆ ಅಲ್ವಾ? ಇದರಿಂದ ಲೆಫ್ಟಾ ರೈಟಾ ಸ್ಟ್ರೈಟಾ? ಎಲ್ಲೋ ಬಾವಾ, ಎಲ್ಲೋ ಮನೆ. ಇವಾಗ ಒಂದು ಸರ್ಕಲಲ್ಲಿ ಸ್ಟಾಪ್ ಕೊಡುವ. ಹಾಂ, ಅಂತೂ ಇಂತೂ ಬಾವನ ಮನೆ ಸಿಕ್ತಪ್ಪ ಸುಳ್ಯದಲ್ಲಿ. ಇಲ್ಲೇ K V G law college ಮುಂಭಾಗ ಬರಬೇಕು. ಏ ಬಾವ, ಒಳಗಡೆ ಹಾಕ್ಬೋದಾ? ಓ super.
ಏನಾಗಿ ಕತೆ ಮಳೇಲಿ?
<laughs> Journey journey journey.
ಹಾಂ, ಹೆಂಗಿತ್ತು ರೋಡು?
ಏಯ್ ತುಂಬ ಸೂಪರ್ ಆಗಿತ್ತು ಮಾತ್ರ.
ಹ್ಞೂ,
ಫ್ರೀ ರೋಡು, ವೆಹಿಕಲ್ಸ್ ಏನು ಜಾಸ್ತಿ ಇಲ್ಲ.
ಕೆಲಸ ಏನು ಜಾಸ್ತಿ ಇರಲ್ಲ ಈ ಮಳೇಲಿ. ಏನಾಯ್ತು?
ಹೆಂಗಿದ್ಯಾ ಬಾವ ನೀನಿಲ್ಲಿ? ಅಯ್ಯಪ್ಪ, ನಮ್ಮೂರು ನಮಗೆ ಸರಿ ಕಣಪ್ಪ, ನಮ್ಮೂರು ನಮಗೆ ಸರಿ.
ಹಾಂ.